ಹಣಬರ ಸಮಾಜದಲ್ಲಿ ಭುಗಿಲೆದ್ದ ಅಸಮಾಧಾನ, ಡಿ.ಟಿ.ಶ್ರೀನಿವಾಸ್, ಪೂರ್ಣಿಮಾ ಶ್ರೀನಿವಾಸ್ ವಿರುದ್ಧ ವಿಠ್ಠಲ್ ಖೋತ್ ಆಕ್ರೋಶ. ಏಪ್ರಿಲ್ 20ರಂದು ಚಿಕ್ಕೋಡಿಯಲ್ಲಿ ನಡೆದ ರಾಜ್ಯ ಮಟ್ಟದ ಹಣಬರ ಸಮಾವೇಶದಲ್ಲಿ ಬೆಳಗಾವಿ ಜಿಲ್ಲೆಯ ಸಮಾಜದ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಎಂಎಲ್ಸಿ ಡಿ.ಟಿ.ಶ್ರೀನಿವಾಸ್ ಹಾಗೂ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ನವರು ತಮ್ಮ ವೈಯಕ್ತಿಕ ನಿರ್ಧಾರದಂತೆ ಕಾರ್ಯಕ್ರಮ ಮಾಡಿದ್ದಾರೆ. ಇದು ಜಿಲ್ಲೆ ಸಮಾಜದ ಬಾಂಧವರಿಗೆ ಅವಮಾನವಾಗಿದೆ ಎಂದು ಹಣಬರ ಸಮಾಜದ ಮುಖಂಡರಾದ ವಿಠ್ಠಲ್ ಖೋತ್ ರವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಚಿಕ್ಕೋಡಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜದ ಕಾರ್ಯಕ್ರಮ ಯಶಸ್ವಿಗೆ ಹಲವು ತಿಂಗಳಿಂದ ಪ್ರಾಮಾಣಿಕವಾಗಿ ದುಡಿದಿದ್ದೇನೆ. ಆದರೆ ನನ್ನನ್ನು ತುಳಿಯುವ ಕೆಲಸ ಮಾಡಿದ್ದಾರೆ. ಬೆಂಗಳೂರಿನ ಭಾಗದ ಜನರನ್ನು ತಂದು ವೇದಿಕೆ ಮೇಲೆ ಸನ್ಮಾನಿಸಿದಿರಿ, ಆದರೆ ನಮ್ಮ ಬೆಳಗಾವಿ ಜಿಲ್ಲೆಯ ಸಮಾಜದ ಬಾಂಧವರನ್ನು ಯಾಕೆ ಸನ್ಮಾನಿಸಲಿಲ್ಲ ಎಂದು ಪ್ರಶ್ನಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿಯವರು ಕಾರ್ಯಕ್ರಮದ ಯಶಸ್ವಿಯಾಗುವುದಕ್ಕೆ ಪ್ರಾಮಾಣಿಕ ಸೇವೆ ಮಾಡಿದ್ದಾರೆ, ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಎಂದರು. ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಸಮಾಜದ ಮುಖಂಡರಿಗೆ ಪಾಸ್ ನೀಡಲಿಲ್ಲ. ಹಿರಿಯ ಸಮಾಜದ ಮುಖಂಡರಾದ ನಾಗರಾಜ್ ಯಾದವ್ ಅವರು ವೇದಿಕೆ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆ ಚರ್ಚೆ ಮಾಡುವ ಸಂದರ್ಭದಲ್ಲಿ ಪೂರ್ಣಿಮಾ ಶ್ರೀನಿವಾಸ್ನವರು ಹೋಗಿ ಕುಳಿತುಕೊಳ್ಳಿ ಎನ್ನುವ ಮೂಲಕ ನಾಗರಾಜ್ ಯಾದವ್ ಅವರಿಗೆ ಅವಮಾನ ಮಾಡಿದ್ದಾರೆ ಎಂದು ಹೇಳಿದರು. ಬೆಳಗಾವಿ ಜಿಲ್ಲೆಯಲ್ಲಿ ಹಣಬರ ಸಮಾಜದವರ ಸಂಖ್ಯೆ ಹೆಚ್ಚಿದೆ. ಇವರನ್ನು ಬಳಸಿಕೊಂಡಿದ್ದರೆ ನಮ್ಮ ವರ್ಚಸ್ಸು ಹೆಚ್ಚುತ್ತದೆ ಎಂಬ ಭಾವನೆ ಶ್ರೀನಿವಾಸ್ ದಂಪತಿಯವರಲ್ಲಿ ಇತ್ತು. ಇದು ರಾಜಕೀಯ ಲಾಭ ಪಡೆಯುವ ಸ್ವಾರ್ಥವಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಪಿ ಪೂಜಾರಿ, ತಾತಾ ಸಾಹೇಬ್ ಹಂಡೆ, ರಮೇಶ್ ಚೌಡನ್ನವರ್, ಶೇಖರ್ ಮುಂಡೆ, ಅಪ್ಪಸಾಹೇಬ್ ಕಲಾಕತೆ ಸೇರಿದಂತೆ ಮಹಾದೇವ್ ಕರೋಲೆ, ಓಂ ಪಾಟೀಲ್, ಪ್ರಶಾಂತ್ ಕವಲ್ಗಿ, ಶಿವಾಜಿ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ಶಂಕರ್ ಟವ್ಲೆ, ಲಕ್ಷ್ಮಣ್ ಸಿದ್ರತ್ ಕರ್ನೂರೆ, ದೀಪಕ್ ಮುಂಡೆ, ಸುಧಾಕರ್ ಖಾಡ್, ಸುರೇಶ್ ಖೋತ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯನ್ನು ಕರೆದಿರತಕ್ಕಂಥ ಉದ್ದೇಶವನ್ನು ನಾನೀಗ ನಮ್ಮ ಬೆಳಗಾವಿ ಜಿಲ್ಲೆ ಹಾಗೂ ಉತ್ತರ ಕರ್ನಾಟಕದ ಹಣಬರ್ ಕೃಷ್ಣಗೌಳಿ ಸಮಾಜದ ನಮ್ಮೆಲ್ಲ ಬಾಂಧವರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡುತ್ತಾ, ಈ ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಪ್ರಯತ್ನಿಸಿದಂಥ ನಮ್ಮೆಲ್ಲ ಪತ್ರಕರ್ತ ಬಾಂಧವರಿಗೆ ಮತ್ತು ನನ್ನ ಎಲ್ಲ ಸಮಾಜದ ಬಾಂಧವರಿಗೆ ಹಣಬರ ಕೃಷ್ಣ ಸಮಾಜ ಬಾಂಧವರಿಗೆ ಸ್ವಾಗತವನ್ನು ಮೊದಲು ನಾನು ಮಾಡಲಿಕ್ಕೆ ಬಯಸ್ತೇನೆ. ತಮಗೆಲ್ಲ ಗೊತ್ತಿರುವಂತೆ ಏಪ್ರಿಲ್ 20, 2025, ಅಂದರೆ ಈ ಒಂದು ವಾರದ ಹಿಂದೆ ಒಂದು ನಮ್ಮ ರಾಜ್ಯ ಮಟ್ಟದ ಸಮಾವೇಶವನ್ನು ಹಮ್ಮಿಕೊಂಡಿದ್ದು ತಮಗೆಲ್ಲ ತಿಳಿದ ವಿಷಯವೇ ಆಗಿದೆ. ಹಾಗೂ ಆ ಸಮಾಜವು ಅತ್ಯಂತ ವೈಭವಯುತವಾಗಿ ಯಶಸ್ವಿಯಾಗಿ ನಡೆದಿದ್ದು ಕೂಡ ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯವಾಗಿದೆ. ಆದರೆ ಆ ಒಂದು ಕಾರ್ಯಕ್ರಮದ ಉದ್ದೇಶವೇನಾಗಿತ್ತಂದರೆ, ಉತ್ತರ ಕನ್ನಡದಲ್ಲಿ ಇರ್ತಕ್ಕಂಥ ಬಹುಶೋಷಿತರಾದಂಥ ನಮ್ಮ ಹಣಬರ ಕೃಷ್ಣಗೌಳಿ ಸಮಾಜದ ಒಂದು ಕುಂದುಕೊರತೆಗಳನ್ನು ಸರ್ಕಾರ ಮಟ್ಟದಲ್ಲಿ ಒಂದು ಸನ್ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರುವುದು ಅದರ ಉದ್ದೇಶವಾಗಿತ್ತು. ಅದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಆವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಸುಮಾರು 30ರಿಂದ 35 ಸಾವಿರ ಜನ ಕೂಡಿದ್ದು ತಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಆದಾಗ್ಯೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಹಣಬರ ಸಮಾಜ ಜೊತೆ ಜೊತೆಗೆ ನಮ್ಮ ಬೆಳಗಾವಿ ಜಿಲ್ಲೆ ಅಕ್ಕಪಕ್ಕದ ಜಿಲ್ಲೆಯಾದಂಥ ಕೊಲ್ಹಾಪುರ್, ಇವೆಲ್ಲ ಮಹಾರಾಷ್ಟ್ರ ಜನ, ಆ ನಂತರ ಬಿಜಾಪುರ್, ಬಾಗಲಕೋಟ್, ಈ ಕಡೆ ಎಲ್ಲ ಜನ ನಾವು ಮೆಜಾರಿಟಿಯಾಗಿ ಹಣಬರ ಇರ್ತೇವೆ. ಹಣಬರನ್ನ ಎಲ್ಲರೂ ಕಾರ್ಯಕ್ರಮಕ್ಕೆ ಕರೆದು ಮಾಡಿ ನಾವೆಲ್ಲ ಹೋಗಿ ಪ್ರಯತ್ನ ಮಾಡಿ, ತಮಗೆಲ್ಲ ಗೊತ್ತಿರುವಂತೆ ಪಕ್ಕದ ನಮ್ಮ ಮಹಾರಾಷ್ಟ್ರದ ಕುಲ ಬಾಂಧವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಆಹ್ವಾನಿಸಿದ್ದು ಹಾಗೂ ಆಯೋಜಕರು ಕೂಡ ಆಹ್ವಾನಿಸಿದ್ದು ತಮಗೆಲ್ಲ ತಿಳಿದ ವಿಷಯವಾಗಿದೆ. ಆದಾಗ್ಯೂ ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ, ಈಗ ನಾನು ವಿಷಯಕ್ಕೆ ಬರ್ತೇನೆ, ಆವತ್ತಿನ ಒಂದು ಕಾರ್ಯಕ್ರಮವನ್ನು ಒಂದು ವ್ಯಕ್ತಿ ಪೂಜೆಗಾಗಿ ಅಥವಾ ಒಬ್ಬರ ಈ ಒಂದು ಆವತ್ತಿನ ಹೇಳಿಕೆಯಂತೆ ಇವು ಹಣಬರ ಸಮಾಜ, ಗೊಲ್ಲ ಯಾದವ ಸಮಾಜ ಅಂತ ಹೇಳಿದರು. ಇವರು ಒಂದು ಮನೆತನಕ್ಕೆ ಸೀಮಿತವಾದಂಥ ಕಾರ್ಯಕ್ರಮವಾದಂತೆ ನಡೆದುಕೊಂಡಿದ್ದಾರೆ ಮಾನ್ಯ ಡಿ.ಟಿ. ಶ್ರೀನಿವಾಸ್ ಮತ್ತು ನಮ್ಮ ಕೆ ಪೂರ್ಣಿಮಾ ಮೇಡಮ್ ಅವರು. ಯಾಕಂತ ನಾ ಇದು ವಿಷಯವನ್ನು ನಿಮ್ಮ ಮುಂದೆ ವಿಶದೀಪಡಿಸ್ಬೇಕಂದ್ರೆ, ಇಲ್ಲಿ ನಮ್ಮ ಹಣಬರ ಯಾದವ ಸಮಾಜದ ಬಹುಸಂಖ್ಯಾತರು 98% ನಮ್ಮ ಹಣಬರ ಸಮಾಜದ ಕಾರ್ಯಕ್ರಮ ಇತ್ತು. ನಮ್ಮ ಇಲ್ಲಿ ಒಂದು ಮದರ್ ಜಿಲ್ಲೆಯಲ್ಲಿ ಹಣಬರ ಸಮಾಜವನ್ನು ನಡೆಸಲು ನಾವೆಲ್ಲ, ನಮ್ಮ ಸಮಾಜ ಬಾಂಧವರೆಲ್ಲ ಹಾಗೂ ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಂಥ ಸತೀಶಣ್ಣ ಜಾರಕಿಹೊಳಿಯವರು, ನಮ್ಮ ಸ್ಥಳೀಯ ಶಾಸಕರಂಥ ಗಣೇಶ್ ಹುಕ್ಕೇರಿ ಸಾಹೇಬರು ಹಾಗೂ ಇನ್ನೂ ತೆರೆಮರೆಯಲ್ಲಿ ಹಲವಾರು ಜನರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ಅಹೋರಾತ್ರಿ ನಮಗೆ ಸಹಕಾರ ನೀಡಿರುತ್ತಾರೆ. ಜೊತೆ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಕರೆದುಕೊಂಡು ಈ ಕಾರ್ಯಕ್ರಮ ಬರುವಂಥ ಪಾತ್ರದಲ್ಲಿ ನಮ್ಮ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಪ್ರಯತ್ನ ಅಷ್ಟಿಷ್ಟೇನಲ್ಲ. ಅದನ್ನು ಇವರು ಒಂದು ಕೆಲವೇ ಜನ ಸೀಮಿತವಾಗಿಟ್ಟುಕೊಂಡು ನಿಮ್ಮ ಬೆಂಗಳೂರಿನಿಂದ ಈ ಕಡೆ ಜನರನ್ನು ಕರ್ಕೊಂಬಂದು ಅವರು ನಮ್ಮವರೇ ಅಂತ ಹೇಳ್ತೀರಿ, ಓಕೆ, ನಾವು ಒಪ್ಕೊತೀವಿ. ಅವ್ರನ್ನೂ ಯಾವಾಗ ನೀವು ಸನ್ಮಾನ ಮಾಡ್ತೀರಿ, ನಮ್ಮ ಜನರನ್ನು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಮಹಿಳೆಯರನ್ನು ಕೂಡ ಸನ್ಮಾನಿಸುವುದು ಮತ್ತು ಅವರ ಅಹವಾಲನ್ನು ಕೇಳುವುದು ಕಾರ್ಯಕ್ರಮದ ಆಯೋಜಕರ ಮುಖ್ಯ ಕರ್ತವ್ಯವಾಗಿತ್ತು. ಆದಾಗ್ಯೂ ನೀವೇನು ಮಾಡಿರಿ ಅಂದರೆ ಸ್ಟೇಜ್ದಲ್ಲಿ ಎಲ್ಲ ನಿಮ್ಮನ್ನೇ ಇಬ್ಬರ ಮಂದಿನ ಜನ ನೋಡ್ಕೋತ ಕೂಡಿರ್ಬೇಕು, ಉಳಿದವ್ರು ಎಲ್ಲಿ ಹೋಗಬೇಕು? ನಾವು ಸಮಾಜ ಬಾಂಧವರು ನಮ್ಮ ಹೆಸರು ಹಿಡ್ಕೊಂಡು ಅಲ್ಲಿಂದ ಇಲ್ಲಿ ತನಕ ಬಂದ್ರಿ, ನಮ್ಮನ್ನಿಲ್ಲಿ ತುಳಿದ್ರಿ. ನೀವು ಮುಖ್ಯಮಂತ್ರಿ, ಮಾನ್ಯ ಮುಖ್ಯಮಂತ್ರಿ ಹತ್ರ ನೀವು ಏನೋ ನೀವು ಮಾಡಲಿಕ್ಕೆ ಹೊಂಟಿದ್ದೀರಿ, ಅದು ಇಲ್ಲಿ ನಡೆಯುವುದಿಲ್ಲ. ನಾವು ಬೆಳಗಾವಿ ಜಿಲ್ಲೆಯವರು, ನಮಗೆ ಸ್ವಾಭಿಮಾನ ಮುಖ್ಯ. ಒಂದೊಪ್ಪತ್ತು ಪುಂಡಿ ಪಲ್ಯ ರೊಟ್ಟಿ ತಿಂದ ಇರುವಂಥ ಜೀವನ ಮಾಡ್ತೇವೆ ಹೊರತಾಗಿ ನಾವು ಯಾವ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗಕ್ಕೆ ಕೊಡೋದಿಲ್ಲ ನಾವು. ಮತ್ತು ಆವತ್ತಿನ ಕಾರ್ಯಕ್ರಮದಲ್ಲಿ ಎಷ್ಟೋ ಜನ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಜನರು ಕೂಡ ಒಂದು ಪಾಸ್ ವ್ಯವಸ್ಥೆ ಮಾಡಲಿಕ್ಕೆ ನಿಮ್ಮಿಂದ ಆಗಲಿಲ್ಲ. ನಮ್ಮ ಹಣಬರ ಸಮಾಜಕ್ಕೆ ಮಾಡಿದಂಥ ಇದು ಅವಮಾನ ಅಂತ ನಾನು ಈ ಮಟ್ಟದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಗೊತ್ತು, ನೀವೇನೋ ನೀವೇ ಮುಖ್ಯಮಂತ್ರಿನ ಕಂಡಿದ್ದೀರಾ ಹಂಗೆ ಹಿಂಗೆ ಅಂತ ಏನಲ್ಲ. ನಮಗೂ 40 ವರ್ಷ ರಾಜಕಾರಣ, ನಾನು ನೌಕರಿ ಮಾಡಿದ್ದೇನೆ ಕಡಿಮೆ, ರಾಜಕಾರಣ ಶಂಕರಣ್ಣ ಸಾಹೇಬ್ರಿದ್ದಾಗ ನಾವು ರಾಜಕಾರಣ ಮಾಡಿದ್ದೀವಿ. ನೀವು ನಮಗೆ ರಾಜಕಾರಣ ಕಲಿಸ್ಬೇಡ್ರಿ. ಯಾಕಂದರೆ ನೀವು ನಮ್ಮ ಸಮಾಜದ ಜನರೆಲ್ಲ ಕರೆಸಿ ನಾವೆಲ್ಲ ಕರ್ಕೊಂಡು ಬಂದು ಅವ್ರಿಗೆ ನಾವು ಅಸಹ್ಯ ಮಾಡಿ ಕಳಿಸಿದ್ವಿ, ಅವ್ರಿಗೆ ಜನ ನಮ್ಮನ್ನು ಉಗಿತಾ ಇದ್ದಾರೆ. ಅವ್ರಿಗೇನು ಕೊಟ್ಟು ಉತ್ತರ ನಾವು ಕೊಡಬಲ್ವಿ? ಇದನ್ನು ನಾನು 4-5 ದಿವಸದಿಂದ ನಮ್ಮ ಸಮಾಜ ಮುಖಂಡರ ಜೊತೆ ಎಲ್ಲ ಮಾತಾಡಿದಾಗ ಕೂಡ ನಿಮಗೆಲ್ಲ ಅದು ನ್ಯೂಸ್ಗಳು ಮುಟ್ಟಿರ್ತಾವೆ. ಈ ಒಂದು ಪತ್ರಕಾರ ಪರಿಷತ್ತನ್ನು ಅಥವಾ ಪತ್ರಿಕಾ ಒಂದು ಮೀಟಿಂಗನ್ನು ಮಾಡಬಾರ್ದು ಅನ್ನುವಂಥ ಪ್ರಯತ್ನ ನಿನ್ನಿಂದ ನನ್ನ ಮೇಲೆ ಒತ್ತಡ ಬರ್ತಾ ಇದೆ. ನಾ ಯಾವ ಒತ್ತಡಕ್ಕೂ ಮಣಿಯುವಂಥ ಮನುಷ್ಯ ನಾ ಅಲ್ಲ. ಯಾಕಂದರೆ ನಾನು ನಿಸ್ವಾರ್ಥ ಮತ್ತು ನಾ ಏನ ಹಾಕಿ ಮಾಡಿನ ಹೊರತಾಗಿ ಯಾರ್ದು ಏನೋ 10 ರೂಪಾಯಿನ ಮಿನ್ನದಾಗಿಲ್ಲ. ನನ್ನ ಸಮಾಜ ಇವತ್ತು 11 ಗಂಟೆವರೆಗೂ ನನಗೆ ಪ್ರೆಷರ್ ಇದೆ. ಇಲ್ಲ ನೀವು ಏನಾರು ಒಂದು ಹೇಳ್ರಿ, ಎಸ್ಕೇಪ್ ಆಗ್ರಿ, ಅವ್ರು ಬಂದವ್ರು ಬರಲಿ ಹೋದವ್ರು ಹೋಗಲಿ ಅಂತ. ನಾ ಅದನ್ನು ಮಾಡೋದಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ನನಗೆ ನನ್ನ ಸಮಾಜ ಇದೆ, ಸಮಾಜಕ್ಕಾಗಿ ನಾನು ಏನು ಬೇಕಾದ್ದು ಮಾಡಬಲ್ಲೆ. ದಯಮಾಡಿ ನೀವು ತಿಳ್ಕೊಳ್ರಿ, ನೀವು ಯಾವುದೋ ಒಂದು ಸೋಗ ಹಾಕೊಂಡು ಬೆಂಗಳೂರಿನಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿಗೆ ಬಂದು ಈ ಸೋಗ ತೆಗೀರಿ. ಈಗ ನಾವು ಸೋಗಗಳು ನಾವು ಭಾಳ ನೋಡಿ ನಾನು ಡಿ.ಟಿ.ಶ್ರೀನಿವಾಸ್ ಮತ್ತು ಕೆ ಪೂರ್ಣಿಮಾ ಇವರು ಸ್ವಂತ ಮನೆಯ ಕಾರ್ಯಕ್ರಮದಂತೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ನಮ್ಮದು ವಿರೋಧ ಇದೆ. ಆ ನಂತರ ನಮ್ಮ ಇನ್ನೊಬ್ಬರು ಶಾಸಕರಾದಂಥ ಮಾನ್ಯ ಇದು ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಯಾದವ್ ಸರ್ ಅವರು ನಿಮ್ಮ ಪಕ್ಷ ಸೀನಿಯರ್ ಅವರು, ಅವರಿಗೆ ನೀವು ಇಲ್ಲಿ ನಮ್ಮ ಸಮಾಜದ ಒಂದು ಮೀಟಿಂಗ್ನಲ್ಲಿ ಅವ್ರಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡಲಿಲ್ಲ, ಅವ್ರಿಗೆ ನೀವು ಅವಮಾನ ಮಾಡಿದ್ದೀರಿ. ಯಾಕೆ? ಇದು ಸಮಾಜ ಒಬ್ಬರ ಕಾರ್ಯಕ್ರಮ ಅಲ್ಲ, ಒಬ್ಬನ ಕಾರ್ಯಕ್ರಮ ಅಲ್ಲ, ಸಮಾಜದ ಕಾರ್ಯಕ್ರಮ ಇದೆ. ಎಲ್ಲರೂ ನಮ್ಮವರೇ. ನಮ್ಮ ಒಬ್ಬ MLC ಅವರಾಗಲಿ, ನಾನು ಯಾರದೇ ಒಂದು ಸ್ತುತಿಗಾನ ಮಾಡ್ತಾ ಇಲ್ಲ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನೇನು ಹೇಳ್ತಾ ಇರೋದು, ಅವರು ನಮ್ಮ ಒಂದು ಸಮಾಜದ ಗಣ್ಯರು, ಅವ್ರನ್ನು ನೀವು ಒಂದು ಇದು ಏನು ಅವರಿಗೊಂದು ಅಪಮಾನ ಮಾಡಿದಂಗೆ ಆಗಿದೆ. ಅವರು ಸ್ಟೇಜ್ ಮೇಲೆ ಕೂತಾಗ ಅವರು ಏನು ಚರ್ಚೆ ಮಾಡ್ತಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ, ನಾಗರಾಜ್ ಯಾದವ್ ಅವರೇ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳುವ ಅಧಿಕಾರ ನಿಮಗೇನಿದೆ? ಮುಖ್ಯಮಂತ್ರಿಯವ್ರ ಜೊತೆ ನಮ್ಮ ಹಣಬರ ಸಮಾಜದ ಬಗ್ಗೆ ಮಾತಾಡಕ್ಕೆ ಹೋದ್ರೆ ಅವರು, ನೀವು ಮಾತಾಡಲ್ಲ, ಮಾತಾಡೋರ್ಗು ಮಾತಾಡೋ ಬಿಡೋಲ್ಲ. ಯಾಕೆ? ಏಕಚಕ್ರಾಧಿಪತ್ಯನ? ಇದು ನಮ್ಮಲ್ಲಿ ನಡೆದಿಲ್ಲ ಬೆಳಗಾವಿಯಲ್ಲಿ. ನಾವು ಬೆಳಗಾವಿಯವರು, ಬೆಳಗಾವಿ ನಿಮಗೆ ಈಗಾಗಲೇ ಇಷ್ಟು ಗೊತ್ತಿರವೆ. ಬೆಂಗಳೂರು ನಡಬೇಕಾದ್ರೆ ಬೆಳಗಾವಿ ಕಾರಣ. ಬೆಳಗಾವಿಯಿಂದ ರಾಜಕಾರಣ ಸ್ಟಾರ್ಟ್ ಆಗ್ತದೆ, ಬೆಳಗಾವಿಯಿಂದಲೇ ಕ್ಲೋಸ್ ಆಗ್ತದೆ. ನೋಡ್ಕೊಳ್ಳಿ ಇತಿಹಾಸ. ಇದು ನಡೆಯೋದಿಲ್ಲ. ನೀವು ಇನ್ನೊಮ್ಮೆ ಇಲ್ಲಿ ನಮ್ಮ ಒಂದು ಸಮಾಜದ ಸಂಘಟನೆಗೆ ಮತ್ತು ನಮ್ಮ ಸಮಾಜದ ಪರವಾಗಿ ನೀವು ಏನು ಮುಖ್ಯಮಂತ್ರಿಯವರಿಗೆ ಒಂದು ನಾವೆಲ್ಲ ಕೂಡಿ ನಮ್ಮ ಏನು ಬೇಡಿಕೆಗಳು ಇದ್ದವ ಸರ್ಕಾರದ ಮಟ್ಟದಲ್ಲಿ ನಾವು ಕೊಡಲಿಕ್ಕೆ ಹೋಗಬೇಕಂದ್ರೆ ನಮಗೆ ವ್ಯವಸ್ಥಿತವಾಗಿ ನಮ್ಮೆಲ್ಲ ಜನರಿಗೆ ಪಾಸ್ ಸಿಗಬಾರ್ದಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ. ಆದರೂ ನಾವು ಭಯಪಡಲ್ಲ. ನಮ್ಮ ಮಾನ್ಯ ನಮ್ಮ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮೆಲ್ಲ ಪ್ರೀತಿಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಾವು ಇದನ್ನು ಗಮನಕ್ಕೆ ತರ್ತೇವೆ. ನಾವು ಮುಖ್ಯಮಂತ್ರಿಯವ್ರ ಜೊತೆ ಹೋಗಬೇಕಾದ್ರೆ ನಾವು ಹೆಂಗೆ ಹೋಗ್ಬೇಕು ನಮಗೆ ಗೊತ್ತದೆ. ಮತ್ತು ಮುಖ್ಯಮಂತ್ರಿಯವರಿಗೆ ನಮ್ಮದೇನು ಕಷ್ಟ ಸುಖಗಳನ್ನು ನೀವು ಅಲ್ಲಿ ಹೇಳಲಿಲ್ಲ. ಯಾಕೆ ಹೇಳಿಲ್ಲ ಅಂದರೆ ಇಲ್ಲಿ ಹಣಬರು ನೀವು ಯೂಸ್ ಮಾಡ್ಕೊಂಡ್ರಟ್ಟೆ. ಯಾರೊಬ್ಬರು ಈ ಬೆಳಗಾವಿ ಜಿಲ್ಲೆಯಲ್ಲಿ ಹಣಬರು ಯಾರೂ ಸತ್ಕಾರ ಮಾಡಲಿಕ್ಕೆ, ಯಾರೂ ಸತ್ಕಾರ ಮಾಡ್ಕೋ ಯೋಗ್ಯತೆ ಇಲ್ಲದ ಜನ ನಾವು. ಯಾಕೆ ನಮ್ಮವ್ರಿಗೆ ಯಾರಿಗೆ ಮಾಡಿದ್ರಿ ಹೇಳ್ರಿ ನೋಡೋಣ. ಎಲ್ಲ ಬೆಂಗಳೂರು, ಮಂಗಳೂರು, ಮೈಸೂರು, ಕಲ್ಕತ್ತಾ ಅಂತೇಳಿ ಅವ್ರನ್ನೆಲ್ಲರೂ ಅಂತಂದು ಮಾಡಿದ್ರಿ. ಬೆಳಗಾವಿ ಜಿಲ್ಲೆಯಲ್ಲಿ ಬಂದು ಬೆಳಗಾವಿ ಜಿಲ್ಲೆಯವರು ಯಾರು ಒಬ್ಬರು ಅದಕ್ಕೆ ಯೋಗ್ಯತೆ ಇಲ್ವಾ? ಯೋಗ್ಯತೆ ನಾವಿಲ್ಲಂದ್ರೆ ಇಲ್ಲಿ ಯಾಕೆ ಕಾರ್ಯಕ್ರಮ ಮಾಡಿದ್ರಿ? ಮಾಡ್ಕೊಡ್ರಿ ನಿಮ್ಮಲ್ಲಿ ಬೆಂಗಳೂರಲ್ಲೇ. ನಾವು ಹಣಬರು, ಬೆಳಗಾವಿದವರು, ನಾವು ಒಂದು ಏನಿದೆ ನಮಗೊಂದು ಗಟ್ಟಿಸ್ತನ ಅದೇ. ನಾವು ಯಾರು ಮುಲಾಜಿಗೆ ಮರಳಾಗೋಲ್ಲ. ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ನಾವು ಯಾವತ್ತೂ ನಾವು ಒಂದು ಅವಿನಾಭಾವ ಸಂಬಂಧಗಳನ್ನು ಇಟ್ಕೊಂಡಿದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ನಾವು ಮುಖ್ಯಮಂತ್ರಿಯವರಿಗೆ ಭೇಟಿಯಾಗುವಂಥ ವ್ಯವಸ್ಥೆ ನಮ್ಮಲ್ಲಿ ನಾವು ಮಾಡ್ಕೊತೇವೆ ಅಂತ ಹೇಳಿ ನಾನು ಈ ಮೊನ್ನೆ ಆದಂಥ ಕಾರ್ಯಕ್ರಮದಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡಿದಿರಿ ಪತ್ರಕರ್ತರು ಎಲ್ಲರೂ ಕೂಡಿ. ಅವರಿಗೆ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತು ಈ ಟೈಪ್ ಇನ್ನು ಮುಂದೆ ಬೆಳಗಾವಿ ಜಿಲ್ಲೆಯಲ್ಲಿ ಹಣಬರ ಸೋಗ ಹಾಕ್ಕೊಂಡು ಬೆಳಗಾವಿ ಜಿಲ್ಲೆಗೆ ಬರಬೇಡ್ರಿ, ಅದು ನಿಮಗೆ ಶೋಭೆ ತರುವಂಥದ್ದಲ್ಲ. ನಾ ಯಾರಿಗೂ ವೈಯಕ್ತಿಕವಾಗಿ ನಾನು ನಿಂದನೆ ಮಾಡ್ತಾ ಇಲ್ಲ, ವೈಯಕ್ತಿಕವಾಗಿ ಟೀಕೆ ಮಾಡ್ತಾ ಇಲ್ಲ, ನಾನು ಸಮಾಜ ಪರವಾಗಿ ಮಾತಾಡ್ತಾ ಇದ್ದೀನಿ. ನನ್ನ ಒಂದು ಮನವಿಯನ್ನು ತಮ್ಮೆಲ್ಲರ ಗಮನಕ್ಕೆ ಇರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದೀನಿ.
ಹಿಂಗೆ ಯಾಕೆ ಮಾಡಿದಾರ ಅವ್ರು?
ಜೈ ಹಿಂದ್, ಜೈ ಕರ್ನಾಟಕ.
2 ಮೀಟಿಂಗ್
ಹಿಂಗೆ ಯಾಕೆ ಮಾಡಿ?
ವೈಯಕ್ತಿಕವಾಗಿ ನಿಮಗೇನು ಅಪಮಾನ ಐತೆ?
ಹಾಂ, ವೈಯಕ್ತಿಕವಾಗಿ ಹಿಂಗೆ ಯಾಕೆ ಮಾಡ್ರು ಅಂತಂದರೆ, ಅವ್ರಿಗೆ ಏನಾಗಿದೆ, ಬೆಳಗಾವಿ ಜಿಲ್ಲೆಯಲ್ಲಿ ಹಣಬರ ಸಮಾಜ ಹೆಚ್ಚದೆ, ಇವರನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಸಮಾಜದಲ್ಲಿ ಒಂದು ಘನತೆ ಮಾಡ್ಕೋಬೇಕಂತ ಅವ್ರದ್ದೊಂದು ವ್ಯವಸ್ಥಿತ ಒಂದು ಸಂಚು. ಈ ಸಂದರ್ಭದಲ್ಲಿ ಹೇಳ್ತೀನಿ, ಸಂಚು ಅಲ್ಲಾಗಿದ್ದರೆ, ಸಂಚು ಅಲ್ಲ ಅದು, ನಾವು ಸಮಾಜ ಮೀಟಿಂಗ್ ಕೂಡಿದೇವಂತ ಅವರು ಅನ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಹಣಬರ ಯಾರೂ ಇರಲಿಲ್ವಾ? ನೀವು ಮಂಡ್ಯ, ಮೈಸೂರು, ಕೋಲಾರ, ಚಿತ್ರದುರ್ಗ ನಿಮ್ಮ ಮತಕ್ಷೇತ್ರದ ಜನರನ್ನು ತಂದು ಬೆಳಗಾವಿ ಮಂದಿ ಮೇಲೆ ಲೋಡಿಂಗ್ ಮಾಡಿರಿ. ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಯಾರು ಅಲ್ಲಿ ಚಿತ್ರದುರ್ಗ, ತುಮಕೂರಿಗೆ ಹೋಗಿ ಓಟ್ ಹಾಕಲ್ಲ. ಇವ್ರದ್ದೇನು ನಡಿ ಅಂದ್ರಿ, ನಮ್ಮನ್ನು ವಾಪಸ್ಕೊಂಡ್ರಿ, ನೀವಲ್ಲಿ ಇದನ್ನು ಮಾಡೋಕ್ಕೆ. ಇದು ವ್ಯವಸ್ಥಿತ ಸಂಚು. ಬೆಳಗಾವಿ ಜಿಲ್ಲೆಯಲ್ಲಿ ಯಾರೂ ಹಣಬರ ಸಮಾಜದಿಂದ ಹೇಳಬಾರ್ದು, ನನ್ನ ಒಂದು ಎಲ್ಲ ಮುಷ್ಟಿಯಲ್ಲಿ ಇರಬೇಕನ್ನುವಂಥ ನಿಮ್ಮದೊಂದು ದುರುದ್ದೇಶ ಇರಬೇಕು ಅಂತ ನನ್ನ ಅನಿಸಿಕೆ.
ರಾಜಕೀಯ ಸ್ವಾರ್ಥಕ್ಕಾಗಿ ಮಾಡಿ.
ರಾಜಕೀಯ ಸ್ವಾರ್ಥಕ್ಕಾಗಿ ನೀವು ಹಿಂಗೆ ಮಾಡಿದ್ರಂತ ನಮ್ಮೆಲ್ಲರ ಒಂದು ಅಭಿಪ್ರಾಯ ಇದೆ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ.
ನೀವು 10 ಗುಂಟೆ ಜಮೀನು ಕೊಟ್ಟಿದ್ರಿ, ಅದರ ಬಗ್ಗೆ ಏನು?
ಸಮಾಜದ ನಾ ಯಾವುದೇ ಸತ್ಕಾರಕ್ಕಾಗಲಿ ಯಾವುದೇ ಇದಕ್ಕಾಗಲಿ ನಾನು ಆಸೆ ಪಟ್ಟವಲ್ಲ.
ಸರ್, ಈಗ ಸ್ಥಳೀಯ ನಾಯಕರನ್ನು ಕಡೆಗಣನೆ ಮಾಡಿದಿರಿ ಅಂತ ನೀವು ಹೇಳ್ತಾ ಇದ್ರಿ. ಇಲ್ಲಿ ಸದ್ಯಕ್ಕೆ ತಾಲೂಕಾ ಅಧ್ಯಕ್ಷರಿಲ್ಲ, ಹಾಗಾದ್ರೆ ನಿಮ್ಮಲ್ಲಿನ ಎರಡು ಬಣ ಅದಾವೇನ?
ನಾವು ಆರೋಪ.
ನಿಮ್ಮಲ್ಲಿನ ಹೊಂದಾಣಿಕೆ ಇಲ್ಲ ಹಂಗಾದ್ರೆ ಮತ್ತೆ ತಾಲೂಕು ಅಧ್ಯಕ್ಷರು ಎಲ್ಲಿ ಸರ್ ಹಾಗಾದ್ರೆ?
ಎರಡು ಬಣ ಅಂತಲ್ಲ, ಎರಡು ಬಣ ಅಂತಿಲ್ಲ.
ತಾಲೂಕು ಅಧ್ಯಕ್ಷರು ಎಲ್ಲಿ?
ತಾಲೂಕು ಅಧ್ಯಕ್ಷರು ಅವರು ಇಲ್ಲ, ನಮಗೆ ಗೊತ್ತಿಲ್ಲ.
ಅಂದ್ರೆ ಅವ್ರ ಸಮಾಜ ಮೇಲೆ ಪ್ರೀತಿ ಇಲ್ಲ, ನಿಮ್ಮಲ್ಲಿ ಎರಡು ಬಣಗಳದಾವ ಹಾಗಿದ್ರೆ?
ಆ ಪ್ರೀತಿ ಇಲ್ಲ. ಪ್ರೀತಿ ಅವ್ರಿಗೆ ಇದ್ದಿತ್ತಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯ ಕೆಲವಾರು ಇಲ್ಲಿ ಎಲ್ಲ ಸಾಧಕರಿದ್ದಾರೆ, ಅವ್ರನ್ನ ಸನ್ಮಾನ ಯಾಕೆ ಮಾಡಲಿಲ್ಲ? ಒಂದಿಲ್ಲ. ಹಣಬರ ಅಂದ್ರೆ ಅವ್ರಿಗೆ ವಿಶ್ವಾಸಕ್ಕಿಲ್ಲ. ಹಣಬರನ್ನು ಯೂಸ್ ಮಾಡಿಕೊಂಡು ತಮ್ಮ ಮುಂದಿನ ಕಾರ್ಯಪ್ರವೃತ್ತ ಆಗಬೇಕನ್ನಂತ ಅವ್ರದ್ದೊಂದು ವ್ಯವಸ್ಥಿತ ಒಂದು ಸಂಚದೆ, ಅವ್ರು ಮಾಡ್ಕೊಳ್ಳಿ. ನಮ್ಮ ಹೆಸರಿನಿಂದ ಮುಖ್ಯಮಂತ್ರಿಯವರು ತಕ್ಕ ಶೈನ್ ಅವರು ನಮ್ಮನ್ನು ಕೆಳಗೆ ಡಬ್ಬ ಹಾಕಿ ಅವರು ಹೈಟ್ ಆಗಿ ನಾನು ಉಪ್ಪರಿದ್ದೇನೆ ಅಂತ ತೋರಿಸಿದ್ರು. ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಅವರು ನಮ್ಮವರೇ. ಬಟ್ ಇದು ವ್ಯವಸ್ಥಿತ ಸಂಚು, ಇದನ್ನು ನಾವು ಇಲ್ಲಿ ಒಪ್ಕೊಳ್ಳಲ್ಲ. ಮತ್ತು ಕಾರ್ಯಕ್ರಮ ನಾವು ಹಣಬರು ಹೆಂಗೆ ಮಾಡಬೇಕು, ಸಂಘಟನೆ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಮ್ಮೆಲ್ಲ ಇಲ್ಲಿ ಬಳಗದೆ. ಇನ್ನೂ ಕೆಲವಾರು ಮಂದಿ ಬರ್ತಾ ಇದ್ದಾರೆ. ಈ ಒಂದು ಪತ್ರಿಕಾ ಪರಿಷತ್ತಕ್ಕೆ ಲೇಟ್ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಜಲ್ದಿ ಮಾಡಿದ್ದೀವಿ. ನಮ್ಮ ಜೊತೆ ಜನ ಇದ್ದಾರೆ. ನಾವು ತಾಲೂಕು ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಕೊನೆಗೆ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡುವಂಥ ಜವಾಬ್ದಾರಿ ನಮ್ಮಲ್ಲಿದೆ. ನೀವು ಒಂದು ದಿವಸ ಬಂದು ಇಲ್ಲಿಂದ ಆ ಕಡೆ ಹೋಗ್ತೀರಿ, ನಾವು ಇಲ್ಲಿರಬೇಕು, ಚಿಕ್ಕೋಡಿ ಬೆಳಗಾಂನಲ್ಲಿ ಇರಬೇಕು. ನಾವು ನಮ್ಮ ಸಚಿವರು, ನಾವು ನಮ್ಮ ಜನಪ್ರಿಯ ಶಾಸಕರು ಎಲ್ಲರೂ ನಾವು ಕೂಡ್ಕೊಂಡು ನಮ್ಮ ಸಂಘಟನೆ ಹೆಂಗೆ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತದೆ. ನಾವು ಮಾಡ್ತೇವೆ, ಮಾಡಿ ತೋರಿಸ್ತೇವೆ.
ಒಟ್ಟಾರೆ ಬೆಳಗಾವಿ ಹನ್ವರ್ ಸಮಾಜದ ಮೇಲೆ ಅನ್ಯಾಯ ಆಗಿದೆ.
ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ನಾವು ಎಲ್ಲರಿಗೂ ಹೇಳಬೇಕು. ಯಾವುದೋ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಂತ ಹೇಳಿದ್ದಾರೆ, ಯಾವಾಗ ಯಾವಾಗ ಅನ್ಯಾಯ ಆಗ್ತದೆ ಅವಾಗ ಅವಾಗ ಪ್ರತಿಭಟನೆ ಇರಬೇಕು. ಯಾವಾಗ ನೀವು ಪ್ರತಿಭಟಿಸಲ್ಲ, itself is known as it is accepted. ನಾವು ಶ್ರೀನಿವಾಸ್ ಮಾಡಿದ್ದನ್ನು ಆಕ್ಸೆಪ್ಟ್ ಮಾಡಲ್ಲ. ನಾವು ಪ್ರತಿಭಟನೆ ಮಾಡೋಕ್ಕಿದ್ದೀವಿ. ನಾವು ಇದನ್ನು ಪ್ರತಿಭಟಿಸೋಕೆ ನಾವು ಪತ್ರ ಪರಿಷತ್ತನ್ನು ಕರೆದಿದ್ದೀವಿ. ನಮಸ್ಕಾರ.
संघ अध्यक्ष, पुरा महाराष्ट्र, कर्नाटक आणि गोवा. बांधवांनो, आज तुमचं मी इथे स्वागत करतो पत्रकार बांधवांचं. गेल्या 20 तारखेला जो काय चिकोडी इथं हनबर समाजाच्या वतीनं हनबर समाजाचा मेळावा झाला आणि त्या मेळाव्यानिमित्त आज मी तुमच्याशी बोलावं, त्या मेळाव्यात काय झालं जरा तुम्हाला सांगावं, यासाठी मी आज चिकोडी इथं मी आपल्यासमोर आलेलो आहोत. पत्रकार बांधवांनो, हा मेळावा घेत असताना डी.टी. श्रीनिवास आणि त्यांच्या मिसेस के पौर्णिमा मॅडम आमदार, माजी आमदार, या दोघांनी गेल्या 3 महिन्यापूर्वी पूर्ण बेळगावसह कर्नाटकातील सर्व हनबर बांधवांना माझ्या या बेळगाव जिल्ह्यातील सर्व पदाधिकाऱ्यांना घेऊन सगळ्या हनबरांच्या घराघरात पोचून त्यांना सांगितलं की हनबर समाजाचा मेळावा घेऊया आणि तो मेळावा घेण्यासाठी हनबर समाजाच्या ज्या काय बेडकू म्हणजे मागण्या आहेत त्या मागण्या कर्नाटकातील मुख्यमंत्र्यासमोर आणि त्यांच्या सचिवासमोर मांडूया. आणि तसं आम्हाला सांगितल्यानंतर आम्ही पूर्ण पश्चिम महाराष्ट्रातील हनबर बांधव आणि उत्तर कर्नाटकातील पूर्व बेळगाव सर, धारवाड, विजापूर, बिदर, भालकी ह्या सर्व गदग ह्या सर्व जिल्ह्यातील हनबर बांधवांनी गेले 3 महिने आम्ही त्यासाठी प्रयत्न केला आणि तो मेळावा आम्ही चिकोडी इथं यशस्वी केला त्या सर्वांच्या प्रयत्नातून. बांधवांनो, आम्हाला सांगितलं गेलं की हनबर समाजाच्या ज्या ज्या काही मागण्या आहेत, हनबर समाज ज्या ज्या काही मागण्या आहेत त्या मागण्या तुमच्या संघाच्या लेटर पॅडवरती तयार करा, आम्ही ते मुख्यमंत्र्यांना स्टेजवरती देऊ. खरोखर बांधवांनो, आज माझा हनबर बांधव डोंगर कपारीत गाई राखण्याचं काम करतोय, मेंढपाळ काम करतोय, मजुरीचं काम करतोय. आज हनबर समाजातील विद्यार्थ्यांसाठी काय पाहिजे मुख्यमंत्र्याकडे मागायचं आहे. कॅटेगरी 1 मधून कॅटेगरी बी मध्ये आमचा समाज घातलं गेलं मुख्यमंत्र्यांच्याकडे, ते सुद्धा आम्ही ह्याच्यात मांडलं गेलं होतं की आज या संघाच्या लेटर पॅडवरती आम्ही ते सगळं तयार केलं होतं, हे बघून घ्या, आणि ते मुख्यमंत्र्यांना द्यायचं होतं.
आम्ही ते सर्वच तयार केलो, सर्वच कर्नाटकात इथल्या लोकांनी तयार केलो आणि मुख्यमंत्र्यांना आमच्या समाजाच्या ज्या काय बेडकू मागण्या आहेत त्या मागण्या आम्ही डिमांड करायचं. आणि ते डिमांड करण्यासाठी आम्हाला दुसऱ्या दिवशी फोन केलं गेलं की 5 लोकांची नावं द्या. आम्ही 5 लोकांची नावं दिली. आम्हाला सांगितलं की तुमचं पास तयार आहे आणि बरोबर आहे, मुख्यमंत्र्यांचा Z+ आहे, प्रोटोकॉल आहे, आम्ही ते मानतो समाजानं, कारण ते आपले सरकार आहे, आमचे मुख्यमंत्री आहेत ते. पण आम्हानी स्टेजवरती घेतलं गेलेलं नाही. आमच्या ज्या काय समाजाच्या मागण्या होत्या, ज्या काय बेडकू डिमांड होते, ते आम्हानी मुख्यमंत्र्यांसमोर बेळगाव जिल्ह्यातील आणि कर्नाटक राज्यातील हनबरांना मुख्यमंत्र्यांसमोर मांडता आले नाहीत आणि आम्हाला मांडलं गेलं नाही, हेच आम्हाला दुःख वाटतंय. दुसरा विषय, आम्हाला सांगितलं होतं की चिकोडी इथं आज हनबर समाज, ह्या पेपरचे स्टेटमेंट आहेत बघा, चिकोडी इथं हनबर समाज एकटा होणार, 20 तारखेचं पेपर आहे ह्यो. आणि ह्यात काय सांगितलं होतं की हनबर समाज स्वतःच्या मागण्या मांडणार. आम्हाला मांडाय सांगितलं आणि आम्हाला स्टेजवरती घेतलं नाही, हेच आम्हाला वाईट वाटलं. आम्ही 3 तास बाहेर थांबलो. आम्ही सरळ सांगितलं की हे आमच्या मागण्या तरी आम्हाला पुढं कुठेतरी नेऊन मुख्यमंत्र्यांच्याकडे द्या, आणि ते दिलं नाही बांधवांनो. आणि हे सांगण्यासाठी आम्हाला इन्व्हाइट करण्यासाठी आमच्या स्वामीजी आले होते आमच्याकडे. आम्हाला फोनवरून श्रीनिवास सुद्धा सांगितले ते की एवढ्या गाड्या घेऊन या, तुमची आम्ही सगळी व्यवस्था करतो. आम्हाला नको, पण आम्ही जवळजवळ 4-5 हजार लोक पूर्ण पश्चिम महाराष्ट्रातनं आलो होतो हनबर बांधव, की आमच्या कर्नाटकातल्या हनबर बांधवांना काहीतरी आम्हाला मुख्यमंत्री डिक्लेअर करतील ह्यासाठी आम्ही आलो होतो. दुसरा विषय, आज आम्हाला जे काय मागण्या होत्या त्या आमच्या ह्या मागण्या मुख्यमंत्र्यांनी 20 तारखेला मुख्यमंत्र्यापर्यंत आम्हाला पोचू दिलं नाही ह्या दोघा ठिकाणी, मॅडमने आणि त्या आमदारांच्या मिसेसने आणि आमदारांनी. आम्हानी आता ह्या जिल्ह्याच्या पालकमंत्री साहेबांनी आणि नागराज यादव साहेबांनी आणि ह्या मॅडमांनी, इथल्या MP मॅडमांनी आम्हानी मुख्यमंत्र्यांची वेळ आणि टायमिंग द्यावं आणि परत ह्याच मागण्या आम्ही 20 तारखेच्याच मागण्या मुख्यमंत्र्यांसमोर आम्ही मांडणार आहोत आणि ह्यासाठी ही पत्रकार परिषद आहे. धन्यवाद.
बोला बोला सर.
त्या कार्यक्रमासाठी 20 तारखेच्या कोल्हापुरातून येत असताना आमच्या कोल्हापूरचे प्रधान कार्याध्यक्ष संस्थेचे, ह्या संस्थेचे प्रधान कार्याध्यक्ष सर्जेराव झुरळे, महाराष्ट्र पोलीस अधिकारी रिटायर्ड, ते आमच्या संस्थेचे प्रधान कार्याध्यक्ष आहेत. ते कार्यक्रमाला येत असताना त्यांचा अपघात झाला बोरगलजवळ इथं त्यांचा अपघात झाला आणि त्यांच्या अपघातासमयी आमच्या आमदार नागराज यादव साहेब यांना त्यांनी खास करून ॲम्ब्युलन्स उपलब्ध करून जास्तीत जास्त कमीत कमी वेळेत कोल्हापूर येथे ते पेशंट पोहोचवलं, त्याबद्दल त्यांचा अभिनंदनचा ठराविक घ्यायचा होता. तेवढी विनंती.
ಹೇಳ್ರಿ.
ಇವತ್ತಿನ ಈ ನಮ್ಮ ಪತ್ರಿಕಾಗೋಷ್ಠಿಗೆ ನಮ್ಮೆಲ್ಲ ಮಾಧ್ಯಮ ಮಿತ್ರರವರಿಗೆ ಸ್ವಾಗತವನ್ನು ಕೋರ್ತೇನೆ ಮತ್ತು ಇವತ್ತೆಲ್ಲ ನಮ್ಮ ಕುಲ ಬಾಂಧವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಈ ಪತ್ರಿಕಾಗೋಷ್ಠಿ ಉದ್ದೇಶ ಈಗಾಗಲೇ ನಮ್ಮ ಇಬ್ಬರು ಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಗೋಷ್ಠಿ ಉದ್ದೇಶ ಅಂದ್ರೆ ನಮ್ಮ ಈ ಚಿಕ್ಕೋಡಿಯಲ್ಲಿ 24/4/25ರಲ್ಲಿ ಏನು ಸಮಾವೇಶ ಆಯ್ತಲ್ಲ, ಅಲ್ಲಿ ಬೆಳಗಾವಿ ಜಿಲ್ಲೆ ಹಣಬರ ಸಮಸ್ಯೆಗಳ ಬಗ್ಗೆ ಮುಖ್ಯವಾಗಿ ನಮ್ಮ ಜಾತಿ ಹೆಂಗಂದ್ರೆ ಅತಿ ಹಿಂದುಳಿದ ಜಾತಿ. ಈಗ ಹಿಂದುಳಿದೊಳಗೆ ಅತಿ ಹಿಂದುಳಿದ ಅಂದ್ರೆ ನಾವು ಇವನ್ ಎಷ್ಟಿಗಿದ್ದನು ಅತುಸಿದೆವು 80 ಅಲೆಮಾರಿ, ಹಾಂ ಕರೆಕ್ಟ್ ಅಂದ್ರೆ ಅಲೆಮಾರಿ ಅಂತ ನಾವು ಜಾತಿಗೆ ಸೇರ್ಪಡೆ ಆಗಬೇಕಾದಂಥ ಸಮಾಜವನ್ನು ಇವತ್ತ ಸರ್ಕಾರ ಇನ್ನೂ ಆಫೀಷಿಯಲಿ ಬಿಡುಗಡೆ ಮಾಡಿಲ್ಲ. ಅದನ್ನು ನಾವು ಒಂದು ಸ್ಪೆಷಲ್ ಕೆಟಗರಿ ಕೊಡಬೇಕಂತ ನಮ್ಮದು ಒಂದು ಉದ್ದೇಶ ಇಟ್ಕೊಂಡಿದ್ದೆವು. ಆ ಮೇಳಾವದಲ್ಲಿ ಅದನ್ನು ನಾವು ಅವ್ರಿಗೆ ಬೇಡಿಕೆ ಒತ್ತಾಯ ಮಾಡಬೇಕಾಗಿತ್ತು, ಅದು ಆಗಲಿಲ್ಲ. ನಮ್ಮ ಈ ಬೆಳಗಾವಿ ಜಿಲ್ಲೆ ಮತ್ತು ನೇಬರಿಂಗ್ ಯಾವುದು ಬಾಗಲಕೋಟೆ, ಬಿಜಾಪುರ, ಧಾರವಾಡ, ಕಾರವಾರದಲ್ಲಿ ನಮ್ಮ ಜನಸಂಖ್ಯೆ ಇದೆ. ಆ ಜನಸಂಖ್ಯೆ ಅಂದರೆ 85% ನಮ್ಮ ಜನ ಎಲ್ಲ ಲೇಬರ್ ಕೆಲಸ ಮಾಡ್ತಾರೆ. ನಾವು 4 ಜನ ಏನೋ ಸೂಟ ಬೂಟ ಹಾಕೊಂಡ್ರೆ ನಮ್ಮ ಸಮಾಜ ಮುಂದೆ ಬಂದೈತೆ ಅಂತ ಅರ್ಥ ಅಲ್ಲ. ನಮ್ಮ ಸಮಾಜ ಭಾಳ ಹಿಂದುಳಿದದ. ಯಾಕಂದ್ರೆ ನಾವು ಯಾದವ ಗೊಲ್ಲರ ಅಂತ ಹೇಳ್ತಾರೆ, ಬಟ್ ನಮ್ಮಲ್ಲೇನೆ ಏನದೆ ಅವರು ಮುಂದುವರೆದ ಸಮಾಜ. ಅವ್ರು ಹೆಂಗಪ್ಪ ಅಂದ್ರೆ ನಾನು ಒಂದು ಉದಾಹರಣೆ ಕೊಡ್ತೇನೆ. ಈಗ ಒಬ್ಬ ತಂದೆಗೆ 3 ಮಂದಿ ಜನ ಇರ್ತಾರೆ. ಒಬ್ಬ IAS officer ಇರ್ತಾನೆ, ಮತ್ತೊಬ್ಬ ಬಿಸ್ನೆಸ್ ಮಾಡ್ತಾನೆ, ಮತ್ತೊಬ್ಬ ರೈತಕ್ಕೆ ಮಾಡ್ತಾನೆ. ಈಗ ರೈತಕ್ಕೆ ಮಾಡೋವಾಗ ನಾವು ಅವಾಗ ನಾವು ಪ್ರೋತ್ಸಾಹ ಕೊಡಬೇಕಲ್ಲ, ಅವಾಗ ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕಲ್ಲ. ಅದು ಯಾರ ಕರ್ತವ್ಯ? ದೊಡ್ಡ ಸಹೋದರನ ಕರ್ತವ್ಯ. ಆ ರೀತಿ ಅವರು ಅವತ್ತು ಮಾಡಬೇಕಾಗಿತ್ತು. ಅದು ಯಾವ ಒಂದು ಉದ್ದೇಶ ಅಂತ ನನಗೆ ಅರ್ಥ ಆಗಿಲ್ಲ. ಆದರೆ ಸಮಾವೇಶದ ಯಶಸ್ವಿಗೆ ಇಲ್ಲಿ ನಮ್ಮೆಲ್ಲ ನಮ್ಮ ಏನು ಬೆಳಗಾವಿ ಜಿಲ್ಲಾ ಒಂದು ಸಮಾವೇಶ ಅನುಬರ ಕಾರ್ಯಕರ್ತರಿದ್ದಾರಲ್ಲ, ಇವರು ರಾತ್ರಿ ಆಗಲಿ ಜನವರಿಯಿಂದ ತಿರುಗಾಡ್ತಾ ಇದ್ದಾರೆ ಪ್ರತಿ ಹಳ್ಳಿ ಹಳ್ಳಿಗೂ. ಬೆಳಗಾವಿ ಜಿಲ್ಲೆ ಮತ್ತು ಈ ಮಹಾರಾಷ್ಟ್ರ ಜಿಲ್ಲೆಯಲ್ಲಿ ತಿರುಗಾಡಿ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಮನೆ ಮನೆಗೆ ಹೋಗಿ ಇದರ ಉದ್ದೇಶವನ್ನು ತಿಳಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಂತ ಹೇಳಿ ನಾವೆಲ್ಲ ಬೇಡ್ಕೊಂಡಕ್ಕ ಇಷ್ಟು ಜನ ಬಂತು. ಮತ್ತು ಇನ್ನೊಂದು ಮುಖ್ಯ ಕಾರಣ ಅಂದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಭಾಳ ಒಂದು ಮುತುವರ್ಜಿ ವಹಿಸಿ ನಿಮ್ಗೆ ಎಷ್ಟು ಜನ ಇದ್ದಾರೆ ಕರ್ಕೊಂಡು ಬರ್ರಿ, ಅದಕ್ಕೆಲ್ಲ ನಾವು ಸಹಕಾರ ಕೊಡ್ತೇವೆ ಅಂತ ಹೇಳಿ ಅವರು ಕೂಡ ನಮ್ಮ ಈ ಒಂದು ಸಹಕಾರ ಕೊಟ್ಟದ್ದಕ್ಕಾಗಿ ಇಷ್ಟು ಜನ ಕೂಡಿ ಸಮಾರಂಭ ಯಶಸ್ವಿ ಆಯಿತು. ನಾವೆಲ್ಲ ಇಲ್ಲಿವರೆಗೆ ಒಗ್ಗಟ್ಟಾಗಿ ಇದ್ದೇವೆ.
ದಯವಿಟ್ಟು ಇದರಲ್ಲಿ ಭೇದ ಭಾವ ಇಲ್ಲ, ನಮ್ಮಲ್ಲಿ ಎರಡು ಬಣ ಅನ್ನೋದಿಲ್ಲ. ಆದರೆ ನಮ್ಮದು ಒಂದು ಕಳಕಳಿ, ನಮ್ಮ ಒಂದು ಹೊಟ್ಟೆ ನೋವು ಅಂದ್ರೆ ಏನು, ನಮ್ಮ ಬೆಳಗಾವಿ ಜಿಲ್ಲೆಯ ಹಣಬರ ಸಮಾಜದ ಮಕ್ಕಳಿಗೆ ವಿಶೇಷ ಸೌಲಭ್ಯ ಬೇಕು. ಇದು ಶಿಕ್ಷಣದಲ್ಲಿ ಬೇಕು, ಉದ್ಯೋಗದಲ್ಲಿ ಬೇಕು, ಬಿಸ್ನೆಸ್ದಲ್ಲಿ ಬೇಕು. ಸರ್ಕಾರ ಹೆಂಗೆ ಈಗ ಗುಲ್ಬರ್ಗ ಜಿಲ್ಲಾಕ್ಕೆ 371J ಅಂತ ಸಂವಿಧಾನ ತಿದ್ದುಪಡಿ ಮಾಡೈತಲ್ಲ, ಆ ರೀತಿ ನಮ್ಮ ಬೆಳಗಾವಿ ಜಿಲ್ಲೆ ಹಣಬರ ಸಮಾಜಕ್ಕೆ ಈ 5 ಜಿಲ್ಲಾ ಬೆಳಗಾವಿ, ಕಾರವಾರ, ಬಿಜಾಪುರ, ಗದಗ, ಹಾವೇರಿ ಮತ್ತು ಕಾರವಾರ ಜಿಲ್ಲೆ, ಇಲ್ಲಿ ಒಂದು ಸ್ಪೆಷಲ್ ಕ್ಯಾಟಗರಿ ಬೇಕಂತ ನಾವು ಒತ್ತಾಯ ಮಾಡಬೇಕಂತೇವೆ. ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಚೆನ್ನಾಗಿ ಅರ್ಥ ಇದೆ. ಯಾಕಂದರೆ ಅವರು ಹಿಂದುಳಿದ ಹರಿಕಾರ, ಅಹಿಂದದ ಅವರು ಒಂದು ಹರಿಕಾರ. ದೇವರಾಜ ಅರಸ ನಂತರ ಯಾರ ಒಂದು ಜನಪ್ರಿಯ ಮುಖ್ಯಮಂತ್ರಿ ಇದ್ದಾರಂದ್ರೆ ಅವರು ಸಿದ್ದರಾಮಯ್ಯನವರು. ಅವರು ನಮ್ಮ ಬೇಡಿಕೆಯನ್ನು ಸ್ಪಂದಿಸ್ತಾರೆ ಮತ್ತು ಇದನ್ನು ನಮಗೆ ಯಶಸ್ವಿಗೊಳಿಸ್ತಾರಂತ ನಮಗೆ ಒಂದು ಆತ್ಮವಿಶ್ವಾಸ ಅದ. ಅದಕ್ಕೆ ನಾವು ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮುಖಾಂತರ, ಆಮೇಲೆ ನಾಗರಾಜ್ ಯಾದವ್ ಅವರ ಮುಖಾಂತರ ನಾವು ಅದನ್ನು ಸಲ್ಲಿಕೆ ಮಾಡ್ತೀವಿ. ಆಮೇಲೆ ಯಶಸ್ವಿನೂ ಮಾಡ್ತೀವಿ, ಸಂಘಟನೆಯೂ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಇದನ್ನು ಈ ಪತ್ರಿಕಾಗೋಷ್ಠಿಯನ್ನು ಬೇರೆ ಉದ್ದೇಶದಿಂದ ನೋಡುವ ಯಾವುದೇ ವಿಚಾರ ಇಲ್ಲ. ಅದು ಮತ್ತು ನಮ್ಮ ಆ ಯಾವ ಒಂದು ಸಮಾವೇಶವನ್ನು ನಾವು ಮಾಡಿ ಯಶಸ್ವಿ ಮಾಡಲಿಕ್ಕೆ ನಾವು ಕಾರಣ ಇದೀವಿ, ಅವರು ಕಾರಣ ಇದೀವಿ, ನಾವು ಕಾರಣ ಇದೀವಿ. ಇಲ್ಲಿ ಏನಾಗಿದೆ, ಸಹೋದರರಲ್ಲಿ ನಾವು ಉದಾಹರಣೆ ಕೊಟ್ಟನಲ್ಲ, ಆ ಸಹೋದರ ಭಾವತ್ವವನ್ನು ಅವರು ಬೆಳೆಸ್ಕೋಬೇಕು, ನಾವು ಬೆಳೆಸ್ಕೊಳ್ಳೋಣ. ಒಗ್ಗಟ್ಟಾಗಿ ನಾವು ಸರ್ಕಾರಕ್ಕೆ ನಮ್ಮ ಒಂದು ಧ್ವನಿಯನ್ನು ಮುಟ್ಟಿಸಿದ್ದಾದರೆ ನಮ್ಮ ಬೆಳಗಾವಿ ಜಿಲ್ಲೆಯ ಹಣಬರ ಸಮಾಜಕ್ಕೆ ನಮಗೇನಂದ್ರೆ ನಮಗೆ ಎಲ್ಲ ಒಂದು ನಮಗೆ ಮುಂದೆ ಉತ್ತೇಜನ ಸಿಗ್ತದೆ. ಇನ್ನೊಂದು ವಿಷಯ ಹೇಳ್ತೇನೆ ನಾನು. ಬೆಳಗಾವಿ ಜಿಲ್ಲೆಯಲ್ಲಿ 18 ವಿಧಾನ ಕ್ಷೇತ್ರ ಅದಾವ. 18 ವಿಧಾನಸಭಾ ಕ್ಷೇತ್ರದಲ್ಲಿ 10ರಿಂದ ಜಾಸ್ತಿ ವಿಧಾನಸಭೆಯಲ್ಲಿ ಹಣಬರ ಮತ ನಿರ್ಣಾಯಕ ಮತಗಳಿದ್ದಾವ. 2 MP ಕ್ಷೇತ್ರದೊಳಗೆ 1-1 ಲಕ್ಷ ವೋಟಿಂಗ್ ಅದ. ಅದಕ್ಕೆ ಇಲ್ಲಿಯವರೆಗೂ ಕೂಡ 1900 ಯಾವಾಗ 71ನೇ ಇಸ್ವಿಯಲ್ಲಿ ನಮ್ಮ ಹಣಬರ ಬೆಳಗಾವಿ ಜಿಲ್ಲಾ ಒಂದು ಏನು ಸಂಘಟನೆ ರಿಜಿಸ್ಟರ್ ಮಾಡೀವಿ, ಅಲ್ಲಿಂದ ಹೋರಾಟ ಮಾಡ್ತಾ ಇದ್ದೀವಿ ನಾವು. 1970 71ನೇ ಇಸ್ವಿಯಿಂದ ನಾನು PUC ಇದ್ದಾಗಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಇಲ್ಲಿವರೆಗೆ ಕೂಡ ನಮ್ಮ ಹಣಬರ ಸಮಾಜದ ಒಬ್ಬ MLA ಇಲ್ಲ, ಒಬ್ಬ MLC ಇಲ್ಲ, ಒಬ್ಬ ಮಂತ್ರಿ ಇಲ್ಲ, ಯಾರೂ ಇಲ್ಲ. ಅದಕ್ಕಾಗಿ ಇವೆಲ್ಲ ಅವರಿಗೆ ಸರ್ಕಾರದ ಕಿವಿಗೆ ಮುಟ್ಟಬೇಕಾದ್ರೆ ನಾವು ಹೋರಾಟ ಮಾಡಲೇಬೇಕು, ಪ್ರತಿಭಟನೆ ಮಾಡಲೇಬೇಕು. ಯಾವ ತಾಯಿ ತನ್ನ ಮಗುವನ್ನು ಹಡಿದು ಬಿಡ್ತಾಳ, ಅದು ಅಳು ತನಕ ಅದಕ್ಕೆ ಆಕೆ ಹಾಲು ಕುಡಿಸೋದಿಲ್ಲ. ಹಂಗೆ ನಾವೀಗ ಅಳಬೇಕಾಗಿದೆ. ಅದರ ಅರ್ಥ ಏನು, ನಾವು ಒಂದು ಪ್ರತಿಭಟನೆ ಮಾಡಬೇಕಾಗಿದೆ. ನಮ್ಮ ಧ್ವನಿ ಸರ್ಕಾರಕ್ಕೆ ಕೇಳಿಸಬೇಕಾದ್ರೆ ನಾವು ಒಗ್ಗಟ್ಟಾಗಿ ನಾವೇನು ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಬೇಕು, ಸರ್ಕಾರಕ್ಕೆ ತಿಳಿಸಬೇಕು, ಸರ್ಕಾರಕ್ಕೆ ಅದರದ್ದು ಅರ್ಥ ಮಾಡಿಕೊಳ್ಬೇಕು. ಅಂದಾಗ ಮಾತ್ರ ನಮಗೆ ನ್ಯಾಯ ಸಿಗ್ತದ, ಅಲ್ಲಿವರೆಗೆ ನ್ಯಾಯ ಸಿಗುವುದಿಲ್ಲ ಅಂಥೇಳಿ ನಾ ಹೇಳ್ತಾ ಇದ್ದೀನಿ. ಇದು ಅದು ಈಗ ಎಲ್ಲರೂ ಕೂಡಿ ಇವೆಲ್ಲ ಕೊಡಬೇಕಾಗಿತ್ತು. ಅವತ್ತು ಕಾರಣಾಂತರಗಳಿಂದ ಈ ಒಂದು ಮನವಿಯನ್ನು ಕೊಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾಧ್ಯವಾಗಿಲ್ಲ. ಅದಕ್ಕೆ ನಾವು ಮತ್ತೆ ಒಂದು ಏನೈತಿ, ಮುಖ್ಯಮಂತ್ರಿಗಳ ಒಂದು ಸ್ಪೆಷಲ್ ಅಪಾಯಿಂಟ್ಮೆಂಟ್ ತಗೊಂಡು ನಾವು ಹೋಗಿ ಇದನ್ನ ಸಲ್ಲಿಕೆ ಮಾಡಿ ಅವರಲ್ಲಿ ಮನವಿ ಮಾಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು SP Poojary ಅಂತೇಳಿ, ನಾನು retired public prosecutor.
Okay sir.
साहेब, अनेक विषय आहे.